ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಶಿಲ್ಪಾರಾಮಯ್ಯ. ನಾನು ನನ್ನ ಹಿಂದಿನ ವಿಡಿಯೋ ಅಲ್ಲಿ ದೀಪಗಳ ಬಗ್ಗೆ, ಅದರ ಮಹತ್ವಗಳ ಬಗ್ಗೆ ತಿಳಿಸಿ ಕೊನೆಯಲ್ಲಿ ಪಾಸಿಟಿವಿಟಿನ ಹಾಗೆ ಇಟ್ಕೊಳ್ಳಿ. ಮುಂದಿನ ವಿಡಿಯೋ ಅಲ್ಲಿ ನಿಮಗೆ ಎಣ್ಣೆಗಳ ಬಗ್ಗೆ, ಅದರ ಮಹತ್ವಗಳ ಬಗ್ಗೆ, ತುಪ್ಪದ ದೀಪದ ಬಗ್ಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ. ಈಗ ನಾವು ಅದರೆಲ್ಲದ್ರ ಬಗ್ಗೆ ತಿಳ್ಕೊಳ್ಳೋಣ, ಸರಿನಾ? ದೀಪ ಹಚ್ಬೇಕು ಅಂತ ನಾವ್ ಅನ್ಕೊಂಡಾಗ ನಮ್ಮ ತಲೆಯಲ್ಲಿ ಬರೋದು ಕೆಲವೊಂದು ಆಪ್ಷನ್ಸು. ಅದ್ಯಾವಂದ್ರೆ ತುಪ್ಪದ ದೀಪ, ಎಣ್ಣೆಗಳ ದೀಪ. ಎಣ್ಣೆಗಳ ದೀಪಗಳಲ್ಲಿ ವೆರೈಟೀಸ್ ಇದೆ. ಅದ್ಯಾವುದಂದ್ರೆ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಹೊಂಗೆ ಎಣ್ಣೆ, ಸಾಸಿವೆ ಎಣ್ಣೆ, ಬೇವಿನ ಎಣ್ಣೆ, ಹಿಪ್ಪೆ ಎಣ್ಣೆ, ಹೀಗೆ ಹಲವಾರುಗಳಿದೆ. ಈಗ ನಾವು ತಿಳ್ಕೊಳ್ಳೋಣ ತುಪ್ಪದ ದೀಪ ಹಚ್ಚುವ ಬಗ್ಗೆ. ಹಿಂದೂ ಮೈಥಾಲಜಿ ಪ್ರಕಾರ ಹಸುವಿಗೆ ತುಂಬಾ ಮಹತ್ತರವಾದ ಸ್ಥಾನವಿದೆ. ನಾವು ಅದನ್ನ ಪುಣ್ಯಕೋಟಿ ಅಂತಾನೂ ಕರಿತೀವಿ. ಅದು ಶುದ್ಧತೆಯ ಸಂಕ ಸಂಕೇತ, ಪೋಷಣೆಯ ಸಂಕೇತ, ತಾಯಿಯ ಹಾರೈಕೆ ಕೂಡ ಇದನ್ನು ಹೋಲಿಸ್ತಾರೆ. ಅಂದ್ರೆ ಒಂದ್ ತಾಯಿ ಹೇಗೆ ತನ್ನ ಮಗುವನ್ನ ಜೋಪಾನ ಮಾಡಿ ಹಾರೈಕೆ ಮಾಡ್ತಾಳೋ ಅಷ್ಟು ಈ ಹಸುವಿನ ತುಪ್ಪ ಅಥವಾ ಅದರ ಉತ್ಪನ್ನಗಳಲ್ಲಿ ಇರುವ ಮಹತ್ವಗಳು ತಾಯಿಯ ಹಾರೈಕೆಗೆ ಸಮಾನ ಅಂತ ನಾವು ಭಾವಿಸ್ತೀವಿ. ಹೇಗೆ ಒಂದಸು ನಾವು ದೈವತ್ವದ ಸಂಕೇತ ಅಂತ ನಂಬ್ತೀವೋ ಹಾಗೆಯೇ ಅದರ ಉತ್ಪನ್ನಗಳಲ್ಲಿ ಒಂದಾದ ತುಪ್ಪನೂ ಕೂಡ ನಾವು ಅಷ್ಟೇ ಪರಿಶುದ್ಧ ಅಂತ ನಂಬ್ತೀವಿ. ನಾವು ಈ ತುಪ್ಪವನ್ನ ದೀಪಕ್ಕೆ ಹಾಕಿ ಉರಿಸಿದಾಗ ಅದು ಒಂದು ಶುದ್ಧತೆಯ ಸಂಕೇತ. ಅದು ನಮ್ಮಲ್ಲಿ ತುಂಬಾ ಪಾಸಿಟಿವ್ ಎನರ್ಜಿನ ರಿಲೀಸ್ ಮಾಡಿ ಅದನ್ನ ನಾವು ಉಸಿರಾಡಿದಾಗ ಅದು ನಮ್ಮಲ್ಲಿ ಶಾಂತತೆನ ಕಾಪಾಡಿ ತುಂಬಾ ರಿಲ್ಯಾಕ್ಸ್ ಮೂಡಿಗೆ ತಗೊಂಡ್ಬರುತ್ತೆ. ತುಪ್ಪದ ದೀಪಕ್ಕೆ ನಮ್ಮ ಸುತ್ತಮುತ್ತಲಿನ ಗಾಳಿಯಲ್ಲಿರುವ ಹಾನಿಕಾರಕ, ಮಾಲಿನ್ಯಕಾರಕ ಅಂಶಗಳನ್ನ ಹೀರ್ಕೊಂಡು ಒಳ್ಳೆಯ ಅಂಶಗಳನ್ನ ಹೊರಗಡೆ ಬಿಟ್ಟು ಅದನ್ನ ಸುತ್ತಮುತ್ತಲಿನ ಶಾಂತತೆಯನ್ನ ಕಾಪಾಡಿ ನಮಗೆ ಹೆಲ್ತ್ ಬೆನಿಫಿಟ್ಸ್ ಕೊಡೋದ್ರಲ್ಲಿ ಅದು ತುಂಬಾ ಇಂಪಾರ್ಟೆನ್ಸ್ ವಹಿಸುತ್ತೆ. ಈ ತುಪ್ಪದ ದೀಪ ಹಚ್ಚಿದ ಪರಿಸರದಲ್ಲಿ ನಾವಿದ್ದಾಗ ಇದು ನಮಗೆ ಕ್ಲಾರಿಟಿಯಿಂದ ಯೋಚನೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟು ನಾವು ನಮ್ಮ ಕೆಲಸದಲ್ಲಾಗ್ಲಿ, ವೃತ್ತಿಯಲ್ಲಾಗಲಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಾಗಲಿ ಫೋಕಸ್, ಕಾನ್ಸಂಟ್ರೇಷನ್ ಎಲ್ಲ ಇಟ್ಕೊಂಡು ಕೆಲಸಗಳಲ್ಲಿ ಯಶಸ್ಸನ್ನ ಕಾಣಲು ಹೆಲ್ಪ್ ಮಾಡಿ ಮನೆಯ ವಾತಾವರಣ ತುಂಬಾ ಚೆನ್ನಾಗಿಟ್ಟು ನಾವೆಲ್ಲರೂ ಸುಖ ಸಂಸಾರ ನಡೆಸಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ನಮಗೆ ದೈವಿಕ ಉಪಸ್ಥಿತಿನ ಮನವರಿಕೆ ಮಾಡಿಕೊಡುತ್ತೆ. ಈ ಗಾಳಿಯನ್ನು ನಾವು ಉಸಿರಾಡಿದಾಗ ಮಣಿಪುರ ಚಕ್ರ ಮತ್ತು ಅನಾಹತ ಚಕ್ರ ಆಕ್ಟಿವೇಟ್ ಆಗಿ ಎನರ್ಜೈಸ್ ಆಗುತ್ತೆ ಅಂತ ಅಗ್ನಿ ಪುರಾಣದಲ್ಲಿದೆ. ಈಗ ನಾವು ತಿಳ್ಕೊಳ್ಳೋಣ ಕೊಬ್ಬರಿ ಎಣ್ಣೆಯಲ್ಲಿರುವ ಮಹತ್ವ ಮತ್ತು ಅದನ್ನ ನಾವು ದೀಪ ಹಚ್ಚಕ್ಕೆ ಯೂಸ್ ಮಾಡಿದಾಗ ಅದರಿಂದಾಗುವ ಉಪಯೋಗಗಳನ್ನ. ತೆಂಗಿನಕಾಯಿಗೆ ನಮ್ಮ ಪುರಾತನ ಕಾಲದಿಂದಲೂ ತುಂಬಾ ಮಹತ್ವ ಇದೆ. ನಾವೊಂದು ಪೂಜೆ ಮಾಡ್ಬೇಕಾದ್ರೂ ತೆಂಗಿನಕಾಯಿ ತುಂಬಾ ಕಂಪಲ್ಸರಿ ಆಗತ್ತೆ. ಅದನ್ನು ಒಡೆದು ನಾವು ಒಂದು ಕೆಲಸನ ಮನಸ್ಸಿಂದ ಆರೈಸ್ಕೊಂಡು ಮಾಡಿದಾಗ ಅದರಲ್ಲಿ ಯಶಸ್ಸು ಸಿಗುತ್ತೆ ಅಂತ ನಾವು ನಂಬಿದ್ದೀವಿ. ಹಾಗೆಯೇ ತೆಂಗಿನಕಾಯಿ ಕೂಡ ತುಂಬಾ ಒಳ್ಳೆಯ ಒಂದು ಉತ್ಪನ್ನ.
ತೆಂಗಿನಕಾಯಿಯ ಮೇಲೆ ಇರುವ ಮೂರು ಕಣ್ಣುಗಳನ್ನ ನಾವು ತ್ರಿಮೂರ್ತಿಗಳಿಗೆ ಹೋಲಿಸ್ತೀವಿ. ಮೊದಲನೆಯ ಕಣ್ಣು ಬ್ರಹ್ಮ, ಸೃಷ್ಟಿಕರ್ತ ಅಂತ, ಎರಡನೆಯ ಕಣ್ಣು ವಿಷ್ಣು, ರಕ್ಷಕ ಅಂತ, ಮೂರನೆಯ ಕಣ್ಣು ಶಿವ, ಲಯಕರ್ತ ಅಂತ. ಈ ತೆಂಗಿನಕಾಯಿ ಒಡೆದಾಗ ಈ ತ್ರಿಮೂರ್ತಿಗಳ ಆಶೀರ್ವಾದ ನಮಗ್ ಸಿಗುತ್ತೆ ಅನ್ನೋದು ನಮ್ ನಂಬಿಕೆ. ಈ ತೆಂಗಿನಕಾಯಿಯಿಂದ ಉತ್ಪತ್ತಿಯಾದ ತೆಂಗಿನ ಎಣ್ಣೆ ಕೂಡ ಅಷ್ಟೇ ಮಹತ್ವ ಇದೆ. ಈ ತೆಂಗಿನ ಎಣ್ಣೆಯಲ್ಲಿ ನಾವು ದೀಪ ಹಚ್ಚಿದಾಗ ಅದು ತುಂಬಾ ಪಾಸಿಟಿವ್ ಇಟಿನ ಸ್ಪ್ರೆಡ್ ಮಾಡುತ್ತೆ ಅಂತ ನಂಬಿದೀವಿ. ಗಣೇಶನಿಗೆ ತೆಂಗಿನ ಎಣ್ಣೆಯಿಂದ ದೀಪ ಹಚ್ಚಿ ನಾವು ಪ್ರಾರ್ಥನೆ ಮಾಡಿದಾಗ ತುಂಬಾ ಪಾಸಿಟಿವ್ ಬ್ಲೆಸ್ಸಿಂಗ್ ಸಿಗುತ್ತೆ ಅಂತ ನಂಬ್ತಾರೆ. ಅದಕ್ಕೆ ಗಣೇಶನಿಗೆ ತೆಂಗಿನ ಎಣ್ಣೆ ಯೂಸ್ ಮಾಡಿ ದೀಪ ಹಚ್ತಾರೆ. ಒಂದು ತೆಂಗಿನಕಾಯಿನ ಒಡೆದು ಆ ಚಿಪ್ಪಿನಲ್ಲಿ ತುಪ್ಪ ತುಂಬಿ ಅದರಲ್ಲಿ ಬತ್ತಿ ಹಾಕಿ ಕೂಡ ದೀಪವನ್ನು ಹಚ್ತಾರೆ. ಈ ಎಣ್ಣೆಯಲ್ಲಿ ಹಚ್ಚಿದ ದೀಪದ ಪರಿಸರದಲ್ಲಿ ನಾವಿದ್ದಾಗ ನಮ್ಮಲ್ಲಿ ಚಾರ್ಮ್ ಹೆಚ್ಚಾಗುತ್ತೆ, ಅಂದ್ರೆ ಆಕರ್ಷಣೆ ಜಾಸ್ತಿ ಆಗುತ್ತೆ, ನಮ್ಮ ಮಾತುಗಳು ತುಂಬಾ ಚೆನ್ನಾಗಿರ್ತವೆ, ನಾವು ಕಾಣಿಸ್ಕೊಳ್ಳೋದ್ರಲ್ಲಿ ಅಂದ್ರೆ ಅಪಿಯರೆನ್ಸ್ ಅಲ್ಲಿ ತುಂಬಾ ಚೆನ್ನಾಗಿರ್ತೀವಿ ಅಂತ ಹೇಳ್ತಾರೆ. ಇದು ಮನೆಯಲ್ಲಿರುವ ಗಂಡು ಮತ್ತು ಹೆಣ್ಣು ಮಕ್ಕಳ ಫರ್ಟಿಲಿಟಿ ಲೆವೆಲ್ ಅನ್ನ ತುಂಬಾ ಹೈಯಲ್ಲಿಡುತ್ತೆ, ಅಂದರೆ ಮಕ್ಕಳಾಗುವ ಫಲವತ್ತತೆಯನ್ನ ಜಾಸ್ತಿ ಮಾಡುತ್ತೆ ಅಂತಾನು ಹೇಳ್ತಾರೆ. ಇದು ಗಂಡ ಹೆಂಡತಿಯ ನಡುವಿನ ಸಾಮರಸ್ಯ, ಬಾಂಧವ್ಯ ಎಲ್ಲವನ್ನು ಚೆನ್ನಾಗಿಟ್ಟು ಅವರಿಬ್ಬರನ್ನ ಖುಷಿಯಾಗಿಡುತ್ತೆ ಅಂತಾನೂ ಹೇಳ್ತಾರೆ. ಕೊಬ್ಬರಿ ಎಣ್ಣೆಯಲ್ಲಿರುವ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಗಾಳಿಯನ್ನ ಶುದ್ಧಿ ಮಾಡಿ ಪ್ಯೂರ್ ಆಗಿ ಮಾಡಲು ಹೆಲ್ಪ್ ಮಾಡುತ್ತೆ. ಈ ಎಣ್ಣೆಯಲ್ಲಿ ಹಚ್ಚಿದ ದೀಪದಿಂದ ನಾವು ಕುಲದೇವರು ಅಥವಾ ಮನೆದೇವರ ಆಶೀರ್ವಾದಕ್ಕೆ ಯೋಗ್ಯರಾಗ್ತೀವಿ ಅಂತ ಕೂಡ ಹೇಳ್ತಾರೆ. ಈಗ ನಾವು ತಿಳ್ಕೊಳ್ಳೋಣ ಎಳ್ಳೆಣ್ಣೆಯಲ್ಲಿ ಹಚ್ಚಿದ ದೀಪದ ಬಗ್ಗೆ. ಎಳ್ಳೆಣ್ಣೆ ಅದರಲ್ಲಿರುವ ಕೆಮಿಕಲ್ ಕಾಂಪೋಸಿಷನ್ ಮತ್ತು ಅದರ ಗುಣಗಳ ಬಗ್ಗೆ ತಿಳ್ಕೊಳ್ಳೋಣ. ಎಳ್ಳೆಣ್ಣೆ ನಿಮಗೆ ಗೊತ್ತಿರೋ ಹಾಗೆ ತುಂಬಾ ಉಷ್ಣ. ಇದು ಉರಿದಾಗ ನಮ್ಮ ಸುತ್ತಮುತ್ತಲೂ ಉಷ್ಣದ ವಾತಾವರಣ ಕ್ರಿಯೇಟ್ ಮಾಡುತ್ತೆ. ಅದಕ್ಕಾಗಿಯೇ ಚಳಿಗಾಲದಲ್ಲಿ ಈ ಎಳ್ಳೆಣ್ಣೆ ದೀಪನ ಹಚ್ಚೋದು. ಈ ಎಳ್ಳೆಣ್ಣೆ ದೀಪ ನಾವು ಹಚ್ಚಿದಾಗ ಇದರಲ್ಲಿರುವ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಇನ್ಫ್ಲಮೇಟರಿ ಗುಣಗಳು ಚಳಿಗಾಲದಲ್ಲಿ ಸುತ್ತಮುತ್ತಲಿನ ಬ್ಯಾಕ್ಟೀರಿಯಾಗಳನ್ನ, ಸೂಕ್ಷ್ಮ ಜೀವಿಗಳನ್ನ ಕೊಲ್ಲುತ್ತೆ. ಈಗ ನಾವು ಇಪ್ಪೆ ಎಣ್ಣೆಯ ಬಗ್ಗೆ ತಿಳ್ಕೊಳ್ಳೋಣ. ಈ ಇಪ್ಪೆ ಎಣ್ಣೆ ನಮ್ಮ ಸ್ಕಿನ್ ಮತ್ತು ಹೇರ್ಗೆ ತೇವಾಂಶವನ್ನು ಕಾಪಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಇದು ಡ್ರೈ ಸ್ಕಿನ್ ಮತ್ತು ಡ್ರೈ ಹೇರ್, ಸ್ಪ್ಲಿಟ್ ಎಂಡ್ಸ್ ಇದರೆಲ್ಲದಕ್ಕೂ ತುಂಬಾ ನ್ಯಾಚುರಲ್ ಆದ ಪರಿಹಾರ. ಇದನ್ನ ಯೂಸ್ ಮಾಡಿದಾಗ ಇದನ್ನೆಲ್ಲವನ್ನು ನಾವು ತಡೆಗಟ್ಟಬಹುದು. ಇದರಲ್ಲಿ ಕಾನ್ಸಂಟ್ರೇಷನ್ ಮತ್ತು ಫೋಕಸ್ ಹೆಚ್ಚು ಮಾಡುವ ಗುಣಗಳಿವೆ.
ಈಗ ನಾವು ಬೇವಿನ ಎಣ್ಣೆಯಲ್ಲಿ ಹಚ್ಚಿದ ದೀಪದ ಬಗ್ಗೆ ತಿಳ್ಕೊಳ್ಳೋಣ. ಬೇವಿನ ಎಣ್ಣೆಯಲ್ಲಿ ಒಂದು ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ. ಇದನ್ನ ನಾವು ದೀಪಕ್ಕೆ ಹಾಕಿ ಹಚ್ಚಿದ್ರಾಗ ಆ ಸ್ಟ್ರಾಂಗ್ ಸ್ಮೆಲ್ ನಮ್ಮ ಮನೆಯೆಲ್ಲ ಸುತ್ಕೊಳ್ಳುತ್ತೆ. ಅದರಿಂದ ನಾವು ಇದು ಇಂಡಿವಿಜುವಲ್ ಆಗಿ ಯೂಸ್ ಮಾಡಲ್ಲ. ಇದನ್ನ ನಾವು ಪಂಚ ಪಂಚಮ ದೀಪ ಎಣ್ಣೆ ಅಂತ ಏನ್ ಹೇಳ್ತೀವಿ ಅದರಲ್ಲಿ ಆಡ್ ಮಾಡಿ ಯೂಸ್ ಮಾಡ್ತೀವಿ. ಇದರಿಂದ ಆ ಸ್ಮೆಲ್ ಸ್ವಲ್ಪ ಕಮ್ಮಿ ಆಗುತ್ತೆ. ಈ ಬೇವಿನ ಎಣ್ಣೆಯಿಂದ ನಮಗೆ ಕ್ಲಾರಿಟಿ ಜಾಸ್ತಿಯಾಗಿ ನಮ್ಮ ಫೋಕಸ್ ಚೆನ್ನಾಗಿರೋ ಹಂಗೆ ಇದು ನೋಡ್ಕೊಳ್ಳುತ್ತೆ. ಈ ಬೇವಿನ ಎಣ್ಣೆ ನ್ಯಾಚುರಲ್ ಇನ್ಸೆಕ್ಟಿಸೈಡ್ ಆಗಿರೋದ್ರಿಂದ ಸೊನ್ನೆ ಸೊಳ್ಳೆಗಳನ್ನ ತುಂಬಾ ಚೆನ್ನಾಗಿ ದೂರ ಮಾಡುತ್ತೆ, ಹುಳಗಳನ್ನ ದೂರ ಇಡುತ್ತೆ, ಅದನ್ನ ಸಾಯಿಸೋಕೆ ಹೆಲ್ಪ್ ಮಾಡುತ್ತೆ. ಈ ಸ್ಟ್ರಾಂಗ್ ಸ್ಮೆಲ್ಲಿಗೆ ಅವುಗಳೆಲ್ಲ ನಮ್ಮ ಹತ್ರ ಬರಲ್ಲ. ಈಗ ನಾವು ಹೊಂಗೆ ಎಣ್ಣೆಯಿಂದ ದೀಪ ಹಚ್ಚಿದ್ರೆ ಆಗುವ ಪ್ರಯೋಜನಗಳನ್ನು ತಿಳ್ಕೊಳ್ಳೋಣ. ಹೊಂಗೆ ಎಣ್ಣೆ ಸ್ಕಿನ್ ಪ್ರಾಬ್ಲಮ್ಸ್ ನ ದೂರ ಮಾಡುತ್ತೆ. ಅಂದ್ರೆ ಈ ಆಕ್ನಿ, ಮೊಡವೆಗಳು, ಪಿಂಪಲ್ಸ್, ಆಮೇಲೆ ಅಲ್ಸರ್, ಗಾಯಗಳು ಇವೆಲ್ಲ ಆಗೋದ್ರಿಂದ ಇದನ್ನು ತಡೆಗಟ್ಟಬಹುದು. ಮತ್ತು ಇದು ಆರ್ಥರೈಟಿಸ್ ಅಂತ ಕಾಯಿಲೆಗಳು, ಸ್ಟಿಫ್ನೆಸ್, ಜಾಯಿಂಟ್ಸ್ ಪೇನ್ ಇದೆಲ್ಲದನ್ನು ದೂರ ಇಡುತ್ತೆ. ಇದರಲ್ಲಿ ಆಂಟಿಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಇನ್ಫ್ಲಮೇಟರಿ ಗುಣಗಳನ್ನು ಹೊಂದಿದೆ. ಇದು ಡ್ಯಾಂಡ್ರಫ್ ಪ್ರಾಬ್ಲಮ್ಸ್, ಸ್ಕ್ಯಾಲ್ಪ್ ಪ್ರಾಬ್ಲಮ್ಸ್ ಇದೆಲ್ಲದರಿಂದ ಹೊರಬರಲು ಹೆಲ್ಪ್ ಮಾಡುತ್ತೆ. ಇದು ಕೂದಲು ಬೆಳೆಯೋಕೆ ಕೂಡ ಹೆಲ್ಪ್ ಮಾಡುತ್ತೆ. ಇಲ್ಲಿವರೆಗೂ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದು ಎಣ್ಣೆಗಳ ಬಗ್ಗೆ. ಈಗ ನಾವು ಈ ಐದು ಎಣ್ಣೆಗಳನ್ನ ಮಿಕ್ಸ್ ಮಾಡಿ ಹೆಂಗೆ ಪ್ರೊಪೋರ್ಷನೇಟ್ ಆಗಿ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನ ಮೂವತ್ತೈದು ಪರ್ಸೆಂಟ್, ಹಿಪ್ಪೆ ಎಣ್ಣೆಯನ್ನ ಇಪ್ಪತ್ತು ಪರ್ಸೆಂಟ್, ತುಪ್ಪವನ್ನ ಇಪ್ಪತ್ತು ಪರ್ಸೆಂಟ್, ಹೊಂಗೆ ಎಣ್ಣೆಯನ್ನ ಹದಿನೈದು ಪರ್ಸೆಂಟ್ ಮತ್ತು ಬೇವಿನ ಎಣ್ಣೆಯನ್ನ ಹತ್ತು ಪರ್ಸೆಂಟ್ ಈ ಪ್ರೊಪೋರ್ಷನ್ ಅಲ್ಲೇ ಮಿಕ್ಸ್ ಮಾಡಿ ಹಚ್ಬೇಕು ಅಂತ ಇದೆ. ಇದರಿಂದ ನಮಗೆ ತುಂಬಾ ಲಾಭಗಳು ಸಿಗುತ್ತೆ. ತುಪ್ಪದ ದೀಪದ ನಂತರ ಈ ಪಂಚದೀಪ ಎಣ್ಣೆ ಹಚ್ಚೋದು ತುಂಬಾ ಒಳ್ಳೆಯದು. ನಾವು ಬೇರೆಯವರಿಗೋಸ್ಕರ ದೀಪ ಹಚ್ಚಿದ್ರೆ ಅದು ನಮ್ಮ ದಾರಿಯನ್ನು ಕೂಡ ಪ್ರಕಾಶಮಾನವಾಗಿ ಇಡುತ್ತೆ ಅಂತ ಗೌತಮ ಬುದ್ಧ ಹೇಳಿದ್ದಾರೆ. ಮನೆಯಲ್ಲಿ ಯಾವಾಗಲೂ ದೀಪ ಬೆಳಗ್ತಾ ನಿಮ್ಮ ಜೀವನವನ್ನು ಕೂಡ ಪ್ರಕಾಶಮಾನವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. Thank you for watching this video. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ಯಾವುದಾದ್ರು ವಿಷಯದ ಬಗ್ಗೆ ನಾನು ಮಾತಾಡಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you.